गणनायकाय गणदैवताय गणाध्यक्षाय धीमहि।
ನಲವತ್ತೇಳು ವರ್ಷದಿಂದ ನಡೆಸ್ಕೊಂಬರ್ತಾಯಿದ್ದೀವಿ ಪ್ರತಿ ವರ್ಷವೂ. ಹಿಂಗೆ ಮುಂದೆನೂ ಕಡೆ ಇಟ್ಕೊಂಡು ಬರಬೇಕು ಅಂತ ಇದ್ದೀವಿ. ಆಮೇಲೆ ಇಲ್ಲ ಇಲ್ಲಿ ಅನ್ನದಾನ ಇರುತ್ತೆ, ಭಾನುವಾರ ಅನ್ನದಾನ ಇರುತ್ತೆ. ಆಮೇಲೆ ಇಪ್ಪತ್ತೇಳನೇ ತಾರೀಕುವರೆಗೂ ಹದಿನಾರು ದಿವಸ ಪ್ರತಿಷ್ಠಾಪನೆ ಮಾಡ್ತೀವಿ.
ಗಣಪತಿನ ಕೂರಿಸ್ತೀರಾ?
ಹ್ಞೂ, ಹೋಮ ಎಲ್ಲ ಇರುತ್ತೆ.
ಯಾವ ಥರ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಎಲ್ಲ ಊರವ್ರು ಸೇರಿ ಮಾಡ್ತಿರುವಂಥದ್ದು?
ಹ್ಞೂ, ನಮ್ಮ ಕೋಟೆ ಬಾಂಧವರು ಎಲ್ಲ ಸೇರ್ಕೊಂಡು ಮಾಡ್ತಾ ಇರ್ತಾರೆ. ಆಮೇಲೆ ನಮ್ಮ ಫ್ರೆಂಡ್ಸು ಗ್ರೂಪಲ್ಲಿ ಪಾಪ ಏರಿಯಾ ಬೇರೆ ಏರಿಯಾದಿಂದನೂ ಬಂದು ಇಲ್ಲಿ ಇಡ್ತಾಯಿದ್ದಾರೆ.
ತುಂಬ ಖುಷಿ ಆಗ್ತದೆ.
ಓ, ಪ್ರತಿ ವರ್ಷವೂ ಸೂಪರಾಗಿ ಇಡ್ತಾಯಿದ್ದೀವಿ.
Thank you sir.
ತರ್ಟಿ ಫೈವ್ ಇಯರ್ಸ್ನಿಂದ ಇಡ್ತಾಯಿದ್ದೀವಿ ಗಣಪತಿ. ಶ್ರೀ ಮುತ್ತುರಾಮ ಗಣಪತಿ ಸೇವಾ ಸಮಿತಿ ಅಂತ ಹಿರೇಮಗಳೂರು. ಸಲ ಸಲ ವರ್ಷ ವರ್ಷ ಹೇಗೆ ಗ್ರ್ಯಾಂಡಾಗಿ ಮಾಡ್ಕೊಂಡು ಬರ್ತಿದ್ದೀವೋ ಈ ವರ್ಷ ಅದೇ ಸಲ ಗ್ರ್ಯಾಂಡಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಈ ಒಂದು ಏಳನೇ ತಾರೀಕು ಗಣಪತಿ ಇಟ್ಟರೆ ಒಂದು ತಿಂಗಳು ಪೂಜೆ ಮಾಡ್ತೀವಿ. ಮಾಲೆ ಅಮಾವಾಸ್ಯೆ ಅಂತ ಬರುತ್ತೆ. ಆ ಮಾಲೆ ಅಮಾವಾಸ್ಯೆ ದಿವಸ ಅದು ನೆಕ್ಸ್ಟ್ ಶನಿವಾರ ಶನಿವಾರದ ಬರುತ್ತೆ. ಶನಿವಾರ ಶ್ರೀ ಅವರನ್ನು ಅಲಂಕೃತವಾದಂತಹ ಒಂದು ವೆಹಿಕಲಲ್ಲಿ ಕೂರಿಸಿ ಎಲ್ಲ ಮೆರವಣಿಗೆ ಜೊತೆಗೆ ನಮ್ಮ ಹಿರೇಮಗಳೂರು ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ.
ಒಂದು ತಿಂಗಳ ಕಾಲ ಇಡ್ತೀರಾ ನೀವು ಗಣಪತಿ?
ಹಾಂ, ಇಪ್ಪತ್ತೆಂಟು ದಿನ ಇಪ್ಪತ್ತೊಂಬತ್ತು ದಿನ ಇಡ್ತೀವಿ.
ಅಷ್ಟು ದಿನ ಏನೇನು ಪ್ರೋಗ್ರಾಮ್ಗಳನ್ನ ಸೆಟಪ್ ಮಾಡಿ?
ಅದ್ರ ಮಧ್ಯೆ ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳು, ಅನ್ನದಾನ ಇದೆ. ಆಮೇಲೆ ಲೋಕಲ್ ಇಟ್ಸಿಗೆ ಸ್ಪೋರ್ಟ್ಸ್ ಇದೆ. ಆಮೇಲೆ ಎತ್ತುಗಳ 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 ಕಡೆ ಒಂದು ಶೋ ಇದೆ, ಕರುಗಳ ಕರುಗಳದ್ದೆಲ್ಲ.
ಮೂವತ್ತೆಂಟು ವರ್ಷದಿಂದ ಇಡ್ತಾಯಿದ್ದೀವಿ. ಮೂವತ್ತೆಂಟು ವರ್ಷಕ್ಕಿಂತನೂ ಜಾಸ್ತಿನೇ ಆಗಿದೆ ಆ್ಯಕ್ಚುಲಿ. ನಾವು ಚಿಕ್ಕ ಮಕ್ಕಳಿಂದನೂ ಇಡ್ತಾಯಿದ್ದೀವಿ ಇಲ್ಲಿ ಕೋಟೆಯಲ್ಲಿ. ಇವತ್ತವರೆಗೂ ಅದ್ಧೂರಿಯ ಕಾರ್ಯಕ್ರಮಗಳಾಗಲಿ ಪ್ರೋಗ್ರಾಮ್ ಆಗಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನಮಗೆ ಬುದ್ಧಿ ಬಂದಾಗಲಿಂದ ಚಿಕ್ಕ ಮಕ್ಳು ಮಕ್ಕಳಿಂದನೂ ನಾವು ಇಡ್ತಿದ್ದಿದ್ದು ಗಣಪತಿ ಇವತ್ತವರೆಗೂ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ. ಯಾವ ಥರ ಗಣಪತಿನ ಪ್ರತಿಷ್ಠಾಪನೆ ಮಾಡ್ತೀರಾ? ಯಾವಾಗ ಬಿಡೋದು?
ಇದು ನಾವು ಈ ಸಲ ಹತ್ತು ದಿವಸ ಇಡ್ತಾಯಿದ್ದೀವಿ. ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀವ. ಮುಂದಿನ ಸೋಮವಾರ ಬಿಡ್ತೀವಿ ನಾವು. ಮುಂದಿನ ಸೋಮವಾರ ಒಂದು ಎರಡು ಗಂಟೆಗೆ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಬಿಡ್ತೀವಿ.
ಪ್ರತಿ ವರ್ಷ
ಪ್ರತಿ ಸಲದಂಗೆ ಹತ್ತು ವರ್ಷ ಮತ್ತು ಅನ್ನದಾನ ಪ್ರತಿಯೊಂದು ಎಲ್ಲದೂ ಇದೆ. ಹಂಗಾಗಿ
ಪ್ರತಿದಿನ ಪೂಜೆ ಪುರಸ್ಕಾರಗಳೆಲ್ಲ ಕಠಿಣವಾಗಿ.
ಹೌದು, ಪ್ರತಿದಿನ ಸಾಯಂಕಾಲ ವಿಶೇಷ ಪೂಜೆ ಇರುತ್ತೆ. ಮತ್ತು ಬಂದವ್ರಿಗೆ ಪ್ರಸಾದ ಇರುತ್ತೆ. ಡೈಲಿ ಡೈಲಿ ಪ್ರಸಾದ ಇನ್ನೂ ವಿನಿಯೋಗ ಇರುತ್ತೆ ಮತ್ತು ವಿಶೇಷ ಪೂಜೆನೂ ಇರುತ್ತೆ. ಮತ್ತು ನಮ್ಮದಿದು ಕೋಟೆ ಗಣಪತಿ ಅಂದರೆ ತುಂಬ ಪ್ರಸಿದ್ಧವಾದ ಗಣಪತಿ. ಇಷ್ಟು ಸುತ್ತಲೂ ಏರಿಯಾಕ್ಕೆ ನಾವೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋದು ಪ್ರತಿ ವರ್ಷನೂ.
ನಾವು ನಮ್ಮ ಹುಡುಗರು ನಮ್ಮ ಸಂಘ ಕಮಿಟಿಯನ್ನೆಲ್ಲ ಸೇರ್ಕೊಂಡು ನಾವು ಸಣ್ಣ ಹುಡುಗರು ಕಮಿಟಿ ಮಾಡ್ಕೊಂಡು ಈಗ ದೊಡ್ಡ ಇದ್ರಾಗ ಬೆಳೆದಿದ್ದೀವಿ. ನಮಗೆ ಟೌನಲ್ಲೂ ಇಲ್ಲೂ ಕಲೆಕ್ಷನ್ ಇರುತ್ತೆ ಗಣಪತಿದು. ನಮಗೆ ಟೌನ್ ಕಡೆಯೂ ಎಲ್ಲೇ ಹೋದರೂ ಹೌಸಿಂಗ್ ಬೋರ್ಡ್ ಇರ್ಬೋದು, ಎಲ್ಲೇ ಹೋದ್ರೂ ಟೌನು ಉಪ್ಪಳ್ಳಿ ಹೌಸಿಂಗ್ ಬೋರ್ಡು ಎಲ್ಲ ಕಡೆಯೂ ಒಂದು ಸ್ವಲ್ಪ ಕಲೆಕ್ಷನ್ ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ. ನಮ್ಮ ಗಣಪತಿ ಅಂದರೆ ಸ್ವಲ್ಪ ಹುಡುಗರು ಚೆನ್ನಾಗಿ ಮಾಡ್ತಾರೆ ಅಂತೇಳಿ.
ಹದಿನಾಲ್ಕು ತಾರೀಕು ಅನ್ನದಾನ ಇರುತ್ತೆ. ಹದಿನೈದನೇ ತಾರೀಕು ಒಂದು ತುಮಕೂರ್ದೊಂದು ಆರ್ಕೆಸ್ಟ್ರಾ ಇದೆ. ಹದಿನಾರನೇ ತಾರೀಕು ಗಣಪತಿ ಬಿಡುತ್ತೀವಿ.
ಹಿರೇಮಂಗ್ಳೂರಿನಲ್ಲಿ ನಮ್ಮ ಮುತ್ತಜ್ಜನ ಕಾಲದಿಂದಲೂ ಅಜ್ಜನ ಕಾಲದಿಂದಲೂ ವರ್ಷ ವರ್ಷ ನಡ್ಸ್ಕೊ ಬರ್ತಾಯಿದ್ದೀವಿ. ನಮ್ಮ ಚಿಕ್ಕಪ್ಪರ ಮನೇಲಿ, ನಮ್ಮ ಮನೇಲಿ ಒಂದು ವರ್ಷ, ಈ ಮನೇಲಿ ಒಂದು ವರ್ಷ, ಪಕ್ಕದ ಮನೇಲಿ ಒಂದು ವರ್ಷ, ಈ ರೀತಿ ನಡ್ಸ್ಕೊ ಬರ್ತಾಯಿದ್ದೀವಿ.
ಯಾವ ಥರ ವಿಜೃಂಭಣೆಯಿಂದ ಆಚರಿಸ್ತಿದ್ದೀರಾ ಗಣಪತಿ?
ಅಕ್ಕಿ ವಿಶೇಷ ಇನ್ನೇನಿಲ್ಲ, ಹಬ್ಬದಲ್ಲಿ ಮಾಮೂಲಿ.
ವಿಶೇಷತೆಗಳು ಏನು? ಮಾಮೂಲಿ ಇರುತ್ತೆ.
ಹ್ಞೂ ಅಣ್ಣ ತಮ್ಮಗಳು ಅದು ಅಷ್ಟು ದಿವಸ ಇಷ್ಟು ದಿವಸ ಅಂತಿಲ್ಲ, ಹದಿನೈದು ದಿವ್ಸ ಇರ್ಬೋದು, ತಿಂಗ್ಳು ಇರ್ಬೋದು, ತಿಂಗ್ಳಿಗೆ ಒಂದು ದಿವಸ ಕಮ್ಮಿ ಇರ್ಬೋದು, ಒಂಬತ್ತು ದಿವ್ಸಕ್ಕೆ ಬಿಡ್ಬೋದು, ಐದು ದಿವ್ಸಕ್ಕೆ ಬಿಡ್ಬೋದು, ಅದು ಸಿಕ್ತ ಅಂತಾರೆ.
ಎಷ್ಟು ದಿವಸ ಇಡ್ತೀರಾ? ತುಂಬ ಸತ್ಯವಂತ ಗಣಪತಿ ಮತ್ತು ಗೌರಿ.
ಯಾಕಾಗಿ ಗೌರಿ ನೆಕ್ಸ್ಟ್ ಗಣಪತಿನೇ ತರ್ತಾರೆ? ಯಾವ ಥರ ಆಚರಣೆಗಳು?
ಫಸ್ಟ್ ಗೌರಿ ತರ್ತಾರೆ, ಫಸ್ಟ್ ಗೌರಿ ಬರುತ್ತೆ, ಆಮೇಲೆ ಗಣಪತಿ ತರ್ತಾರೆ. ಮುಂದೆ ಇತಿಹಾಸ ಹೆಂಗಿದೆಯೋ ಅದೇ ಥರ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಇವ್ರ ಫ್ಯಾಮಿಲಿಯವ್ರು ಮಾತ್ರ.
ತುಂಬ ತುಂಬ ಹಲವಾರು ವರ್ಷಗಳಿಂದ ಇತಿಹಾಸ ಇರುವಂಥ.
ತುಂಬ ನೂರಾರು ವರ್ಷ ಇತಿಹಾಸ ಇರೋಂಥ ಗೌರಮ್ಮ ಇದು.
ಇದು ಹಿರೇಮಂಗಳೂರಿಗೆ ಟಾಪ್ ಒನ್ ಗಣಪತಿ.
ಹಾಂ,
ಈ ಥರ ಯಾರು ಬಿಡಲ್ಲ, ಮುಂದಕ್ಕೆ ಯಾರು ಬಿಡೋಕೆ ಆಗೋದು ಇಲ್ಲ ಹಿರೇಮಂಗಳೂರಲ್ಲಿ.
ಆ ಥರ ಗಣಪತಿನ ನೀವು ಕ್ರಿಯೇಟ್ ಮಾಡಿ ಬಿಡ್ತಿದ್ದೀರಾ?
ಹಾಂ, ಆ ಥರ ಮಾಡ್ತಾಯಿದ್ದೀವಿ. ಹಿರೇಮಂಗಳೂರಲ್ಲಿ ಮುಂದಕ್ಕೆ ಯಾರು ಇಡೋಕ್ಕೂ ಆಗಲ್ಲ, ಮುಂದಕ್ಕೆ ಯಾರು ಬಿಡೋಕ್ಕೂ ಆಗಲ್ಲ. ಈ ಥರ ಆ ಥರ ಕ್ರೇಜ್ ಹುಡ್ಸೀವಿ. ಮುಂದಿನ ತಿಂಗಳು ಆರನೇ ತಾರೀಕು ವಿಸರ್ಜನೆ ಮಾಡ್ತಾಯಿದ್ದೀವಿ, ಎಲ್ಲರೂ ಬನ್ನಿ.
गणनायकाय गणदैवताय गणाध्यक्षाय धीमहि।
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Girias since nineteen seventy one.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.